ನಮಸ್ಕಾರ ಬಂಧುಗಳೇ ನಿಮ್ಮದೇ ಆದ ಭಗವತಿ ಶ್ರೀಹರಿ ಚಾನೆಲಿಗೆ ನಿಮಗೆ ಸ್ವಾಗತ ಗಮ್ ಅನ್ನುವುದು ಗಣೇಶ ದೇವರ ಬೀಜ ಮಂತ್ರ ಇವತ್ತು ನಾನು ಇದನ್ನು ಏತಕೆ ಹೇಳುತ್ತಿದ್ದೇನೆ ಎಂದರೆ ಇವತ್ತು ಸಂಕಷ್ಟಹರ ಚತುರ್ಥಿ ಕೆಲವರು ಇದನ್ನು ಸಂಕಷ್ಟಿ ಎಂದು ಕೂಡ ಕರೆಯುತ್ತಾರೆ ಇವತ್ತು ನಾವು ಕ್ಷಿಪ್ರಪ್ರಸಾದ ಗಣೇಶ ಮಂತ್ರವನ್ನು ಪಾರಾಯಣ ಮಾಡೋಣ ಕ್ಷಿಪ್ರಪ್ರಸಾದ ಎಂದರೆ ತುಂಬಾ ಕಡಿಮೆ ಸಮಯದಲ್ಲಿ ಫಲ ಕೊಡುವವರು ಎಂದು ಈ ಮಂತ್ರವನ್ನು ಕೇಳುವುದರಿಂದ ಜೀವನದಲ್ಲಿ ಸುಖ ಸಂತೋಷ ತುಂಬುತ್ತದೆ ಮತ್ತು ದುಃಖಗಳು ಪರಿಹಾರವಾಗುತ್ತವೆ ಈ ವಿಡಿಯೋದಲ್ಲಿ ನಾವು ಈ ಮಂತ್ರವನ್ನು ಇಪ್ಪತ್ತ ಒಂದು ಬಾರಿ ಪಾರಾಯಣ ಮಾಡಿದ್ದೇವೆ ನೀವು ಕೂಡ ನಮ್ಮ ಜೊತೆ ಈ ಮಂತ್ರವನ್ನು ಇಪ್ಪತ್ತ ಒಂದು ಬಾರಿ ಪಾರಾಯಣ ಮಾಡಿ ಪಾರಾಯಣ ಮಾಡಲು ಸಾಧ್ಯವಾಗದಿದ್ದರೆ ಮಂತ್ರವನ್ನು ಪೂರ್ತಿ ನಂಬಿಕೆಯಿಂದ ಇಪ್ಪತ್ತ ಒಂದು ಬಾರಿ ಶ್ರವಣ ಮಾಡಿ ಬಂದುಗಳೇ ಇವತ್ತಿನ ಮನೆಮದ್ದು ಹೀಗಿದೆ ಹೊರಗಡೆ ಹೋಗಿ ತಿಂದು ಬಂದರೆ ಒಮ್ಮೊಮ್ಮೆ ವಾಂತಿಯಾಗುವ ಸಾಧ್ಯತೆ ಇದೆ ಇನ್ನು ಕೆಲವರಿಗೆ ಬಸ್ಸಲ್ಲಿ ಪ್ರಯಾಣ ಮಾಡುವಾಗ ವಾಂತಿಯಾಗುತ್ತದೆ ಹೊರಗಡೆ ತಿಂದು ವಾಂತಿಯಾಗುತ್ತಿದ್ದರೆ ಅರ್ಧ ಭಾಗ ನಿಂಬೆಹಣ್ಣಿನ ರಸಕ್ಕೆ ಅರ್ಧ ಚಮಚ ಜೇನುತುಪ್ಪವನ್ನು ಬೆರೆಸಿ ಇವೆರಡನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸೇವಿಸಿ ಈ ರೀತಿ ಒಂದು ಗಂಟೆಗೆ ಒಮ್ಮೆ ಮಾಡಿ ವಾಂತಿಯು ನಿಯಂತ್ರಣಕ್ಕೆ ಬರುತ್ತದೆ ಬಸ್ಸಲ್ಲಿ ಪ್ರಯಾಣ ಮಾಡುವಾಗ ವಾಂತಿಯಾಗುತ್ತಿದ್ದರೆ ಬಾಯಿಯಲ್ಲಿ ನಿಂಬೆ ಹಣ್ಣಿನ ಸಣ್ಣ ತುಂಡನ್ನು ಇಟ್ಟುಕೊಳ್ಳಿ ನಿಂಬೆಹಣ್ಣಿನ ತುಂಡನ್ನು ಯಾವುದಾದರೂ ಉಪ್ಪಿನಕಾಯಿಯಲ್ಲಿ ಮುಳುಗಿಸಿ ನಂತರ ಆ ತುಂಡನ್ನು ಬಾಯಿಯಲ್ಲಿ ಇಟ್ಟುಕೊಳ್ಳಿ ನಿಂಬೆಹಣ್ಣಿನ ತುಂಡನ್ನು ಹಾಗೇ ಬಾಯಿಯಲ್ಲಿ ಇಟ್ಟುಕೊಂಡರೆ ಬಾಯಿಯಲ್ಲಿ ಗಾಯವಾಗುವ ಸಾಧ್ಯತೆ ಇದೆ ಏಕೆಂದರೆ ನಿಂಬೆಹಣ್ಣಿನಲ್ಲಿ ಸಿಟ್ರಿಕ್ ಆಸಿಡ್ ಇದೆ ಬೇಕಾದರೆ ನಿಂಬೆಹಣ್ಣಿನ ತುಂಡಿಗೆ ಸಕ್ಕರೆ ಹಾಕಿಯೂ ಬಾಯಿಯಲ್ಲಿ ಇಟ್ಟುಕೊಳ್ಳಬಹುದು ಬಂಧುಗಳೇ ನೀವು ಚಾನಲಿಗೆ ಮೊದಲನೇ ಬಾರಿ ಬಂದಿದ್ದರೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹತ್ತಿರದ ಬೆಲ್ ಬಟನ್ ಒತ್ತಿ ಆಲ್ ಅನ್ನುವ ಆಪ್ಷನ್ ಅನ್ನು ಸೆಲೆಕ್ಟ್ ಮಾಡಿ ನೀವು ಸಬ್ಸ್ಕ್ರೈಬ್ ಮಾಡಿದರೆ ನಮಗೂ ಇನ್ನೂ ಹೆಚ್ಚು ವಿಡಿಯೋ ಮಾಡಲು ಸ್ಫೂರ್ತಿ ಸಿಗುತ್ತದೆ ಮತ್ತು ನಿಮಗೂ ನಮ್ಮ ಹೊಸ ವಿಡಿಯೋ ಅಪ್ಲೋಡ್ ಆದ ತಕ್ಷಣ ಸಿಗುತ್ತದೆ ಮಂತ್ರಶ್ರವಣ ಮಾಡುವಾಗ ಓಂ ಗಣೇಶಾಯ ನಮಃ ಎಂದು ಕಮೆಂಟ್ ಮಾಡಿ ಮಂತ್ರ ಮಂತ್ರಪಾರಾಯಣವನ್ನು ಶುರು ಮಾಡೋಣ ॐ गं क्षिप्रप्रसादनाय नमः ॐ गं क्षिप्रप्रसादनाय नमः ॐ गं क्षिप्रप्रसादनाय नमः

गं क्षिप्रप्रसादनाय नमः ॐ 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 गं क्षिप्रप्रसादनाय नमः क्षिप् क्षिप्रप्रसादनाय नमः ॐ गं क्षिप्रप्रसादनाय नमः ॐ गं क्षिप्रप्रसादनाय नमः

ॐ गं क्षिक्षिप्रसादनाय नमः ॐ गं क्षिक्षिप्रसादनाय नमः ॐ गं क्षिक्षिप्रसादनाय नमः